ಪ್ರತಿಯೊಬ್ಬ ಸನಾತನ ಧರ್ಮ ಅನುಯಾಯಿಯೂ ಸಹ ನಿರಂತರ ಶಂಕರ ಭಗವತ್ಪಾದಾಚಾರ್ಯರನ್ನ ಸ್ಮರಿಸಲೇಬೇಕು. ಈಗ ಹೇಳಿದಂತೆ ಅವರ ಜಯಂತಿ ಉತ್ಸವವನ್ನು ಆಚರಣೆ ಮಾಡಬೇಕು, ಅವರು ಮಾಡಿದಂತಹ ಉಪದೇಶಗಳನ್ನು ಆಚರಣೆ ಮಾಡಬೇಕು. ಮತ್ತು ಇಲ್ಲಿ ಇನ್ನೊಂದು ವಿಷಯ ಏನು, ನಾವು ಅನೇಕ ಕಡೆಗಳಲ್ಲಿ ಹೇಳ್ತಾನೆ ಇರ್ತೀವಿ, ಅನೇಕ ಬಾರಿ ನಮ್ಮ ಗುರುಗಳು ಹೇಳ್ತಾ ಇದ್ರು, ನಾವು ಹೇಳ್ತಾ ಇದ್ದೀವಿ. ಏನು ಅಂತಂದರೆ, ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳು ಅದು ಯಾವುದೋ ಒಂದು ಸಮುದಾಯಕ್ಕೋ, ಯಾವುದೋ ಒಂದು ರಾಜ್ಯಕ್ಕೋ, ಒಂದು ದೇಶಕ್ಕೋ, ಒಂದು ಕಾಲಕ್ಕೋ ಸೀಮಿತವಲ್ಲ. ಅದು ಇಡೀ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ಅವಶ್ಯಕವಾದಂತಹ ಉಪದೇಶಗಳು. ಅಥವಾ ಅದ್ಯಾವುದೋ 1200 ವರ್ಷಗಳ ಹಿಂದೆ ಅವ್ರು ಮಾಡಿದಾರ್ರಿ ಉಪದೇಶ, ಅದೆಲ್ಲ ಇವತ್ತಿನ ದಿವಸಕ್ಕೆ ಹೆಂಗ್ರಿ ಪ್ರಕೃತ, ಇವತ್ತಿನ ದಿವಸಕ್ಕೆ ಅದು ಬೇಕಾಗುತ್ತಾ ಅಂತಂದರೆ ಖಂಡಿತ ಬೇಕಾಗುತ್ತೆ. ಇವತ್ತಲ್ಲ, ಇನ್ನಷ್ಟು ಆಧುನಿಕವಾದ ಕಾಲ ಬಂದರೂ ಸಹ ಈ ಉಪದೇಶಗಳಲ್ಲಿ ಯಾವುದೇ ವಿಧವಾದಂತಹ ಬದಲಾವಣೆ ಇಲ್ಲ. ಈ ಉಪದೇಶಗಳು ನಮಗೆ ಖಂಡಿತವಾಗಿಯೂ ಬೇಕೇ ಬೇಕು. ವಿಶೇಷವಾಗಿ ಅಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಶಂಕರರು ಮಾಡಿರ್ತಕ್ಕಂತಹ ಉಪದೇಶಗಳಲ್ಲಿ ಒಂದು ಉಪದೇಶವನ್ನು ಹೇಳಬೇಕು ಅಂತಂದರೆ, ಅವರು ತಮ್ಮ ಪ್ರಶ್ನೋತ್ತರ ರತ್ನ ಮಾಲಿಕೆಯಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಒಂದು ಪ್ರಶ್ನೆಯನ್ನು ಕೇಳಿ ಅದಕ್ಕೆ ಅವರು ಉತ್ತರ ಕೊಟ್ಟರು. ಏನು ಅಂತ ಕೇಳಿದ್ರೆ, ಕಿಂ ಸಂಪಾದ್ಯಂ ಮನುಜೈಹಿ ಅಂತ ಒಂದು ಪ್ರಶ್ನೆ. ಮನುಷ್ಯರಾಗಿರ್ತಕ್ಕಂಥವರು ಯಾವುದನ್ನು ಸಂಪಾದನೆ ಮಾಡುವುದರಲ್ಲಿ ಸದಾಕಾಲ ಪ್ರಯತ್ನಶೀಲರಾಗಿರಬೇಕು ಅಂತ ಒಂದು ಪ್ರಯತ್ನ, ಒಂದು ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಅವರೇನು ಕೊಟ್ಟರು ಅಂತಂದರೆ, 5 ಪದಾರ್ಥಗಳಿವೆ. ಈ 5 ಪದಾರ್ಥಗಳನ್ನು ಸಂಪಾದನೆ ಮಾಡುವುದರಲ್ಲಿ ಮನುಷ್ಯರು ಪ್ರಯತ್ನಶೀಲರಾಗಿರಬೇಕು ಅಂತ. ಏನು ಅಂತಂದರೆ, ವಿದ್ಯಾ, ವಿತ್ತಂ, ಬಲಂ ಅಂತ. ಅದರಲ್ಲಿ ಮೊದಲನೇ 3 ವಿದ್ಯಾ, ವಿತ್ತಂ, ಬಲಂ ಅಂತ ಹೇಳಿದರು. ಅಂದರೆ ಏನು? ಇನ್ನೂ ಎರಡಿದೆ, ಅದು ಆಮೇಲೆ, ಯಾಕಂದರೆ ಅದರ ವಿಭಾಗ ಒಂದು ಬೇರೆ ಥರ ಇದೆ, ಇದರ ವಿಭಾಗ ಒಂಥರ. ಯಾಕೆ ಅಂತ ಅಂದರೆ, ಇಲ್ಲಿ ಮೊದಲನೇದಾಗಿ ವಿದ್ಯಾ, ವಿತ್ತಂ, ಬಲಂ. ವಿದ್ಯಾ ಅಂತಂದರೆ ಅದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು, ಅದು ಬೇಕೇ ಬೇಕು. ವಿದ್ಯೆಯನ್ನು ಪಡೆದಾಗ ಮಾತ್ರವೇ, ಆ ವಿದ್ಯೆಯನ್ನು ನಾವು ವಿದ್ಯಾವಂತರಾಗಿ ಜ್ಞಾನವನ್ನು ಪಡ್ಕೊಂಡಾಗ ಮಾತ್ರವೇ ನಾವು ಲೌಕಿಕವಾದಂತಹ ಪ್ರಪಂಚ ಇರ್ಬೋದು, ಆಧ್ಯಾತ್ಮಿಕವಾದಂತಹ ಮಾರ್ಗ ಇರ್ಬೋದು, ಅದರಲ್ಲಿ ನಾವು ಒಳ್ಳೆಯ ಪ್ರಗತಿಯನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಬೇರೆಯವರಿಗೂ ನಾವು ಮಾರ್ಗದರ್ಶನವನ್ನು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ವಿತ್ತಂ, ವಿತ್ತ ಅಂತಂದರೆ ಸಂಸ್ಕೃತದಲ್ಲಿ ಧನ ಅಂತ ಅರ್ಥ. ಧನವನ್ನು ಸಂಪಾದನೆ ಮಾಡುವುದು. ಧನವನ್ನು ಸಂಪಾದನೆ ಮಾಡುವುದು ಅಂತಂದರೆ ಅಲ್ಲೂ ಸಹ ನ್ಯಾಯ ಮಾರ್ಗದಲ್ಲಿ ಸಂಪಾದನೆ ಮಾಡುವುದು, ಅದು ಅತ್ಯಂತ ಅವಶ್ಯಕ. ಹಾಗಾಗಿ ನ್ಯಾಯ ಮಾರ್ಗದಲ್ಲಿ ಧನವನ್ನು ಸಂಪಾದನೆ ಮಾಡುವುದು, ಅದರಲ್ಲೂ ಪ್ರಯತ್ನಶೀಲನಾಗಿರಬೇಕು ಮನುಷ್ಯ. ಹಾಗೆ ಬಲಂ, ಬಲ ಅಂತಂದರೆ ಏನು? ಸಾಮಾನ್ಯವಾಗಿ ಬಲಂ ಅಂತ ಹೇಳಿದ ತಕ್ಷಣ ಶರೀರ ಬಲವೇ ನಮ್ಮ ಜ್ಞಾಪಕಕ್ಕೆ ಬರುತ್ತೆ. ಆದರೆ ಭಗವಂತ ನಮ್ಮ ಎಲ್ಲ ಕೆಲಸಗಳನ್ನು ನಾವು ಮಾಡಿಕೊಳ್ಳುವುದಕ್ಕಾಗಿ 3 ಕರಣಗಳನ್ನು ಕೊಟ್ಟಿದ್ದಾನೆ. ಅದನ್ನೇ ತ್ರಿಕರಣಗಳು ಅಂತ ನಾವು ಹೇಳ್ತೀವಿ, ತ್ರಿಕರಣ ಶುದ್ಧಿ ಅಂತೆಲ್ಲ ಹೇಳ್ತೀವಿ ನಾವು.
ಯಾವುದಾ ಮೂರು ಕರಣಗಳು ಅಂದರೆ, ಒಂದು ಶರೀರ, ಇನ್ನೊಂದು ವಾಕು, ಇನ್ನೊಂದು ಮನಸ್ಸು. ಈಗ ಮೂರು ಅವಯವಗಳನ್ನು, ಮೂರು ಕರಣಗಳನ್ನು ಭಗವಂತ ಕೊಟ್ಟಿದ್ದಾನೆ. ಈ ಮೂರೂ ಕರಣಗಳಿಗೂ ಬಲ ಇರಬೇಕು. ಅಂದರೆ ಶಾರೀರಿಕವಾದಂತಹ ಒಂದು ಬಲವೂ ಇರಬೇಕು, ನಮ್ಮ ಮಾತಿನಲ್ಲೂ ಒಂದು ಬಲ ಇರಬೇಕು, ಹಾಗೆ ನಮ್ಮ ಮನಸ್ಸಿನಲ್ಲೂ ಒಂದು ಬಲ, ಮನೋಬಲ ಅಂತ ಅದನ್ನೇ ಹೇಳುವುದು ನಾವು. ಮನಸ್ಸಿನಲ್ಲೂ ಒಂದು ಬಲ ಅನ್ನುವುದು ಇರಬೇಕು. ಹಾಗಾಗಿ ಈ ಮೂರೂ ಕರಣಗಳು ಸಹ ಬಲಶಾಲಿಗಳಾಗಿರಬೇಕು. ಆವಾಗ ನಾವು ಯಾವುದಾದ್ರೂ ಒಂದು ಕೆಲಸವನ್ನು ಚೆನ್ನಾಗಿ ಮಾಡುವುದಕ್ಕೆ ಸಾಧ್ಯ ಆಗುತ್ತೆ. ಇನ್ನಷ್ಟು ಜನರಿಗೆ ನಾವು ಮಾರ್ಗದರ್ಶನ ಮಾಡಿ ಒಳ್ಳೆಯದನ್ನು ಮಾಡುವುದಕ್ಕೆ ಸಾಧ್ಯ ಆಗುತ್ತೆ.